ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ದೊಂಬರಾಟಗಳೆಲ್ಲ ನೋಡ್ತಾನೆ ಇದ್ದೀರಾ. ಎರಡು ರಾಷ್ಟ್ರೀಯ ಪಕ್ಷಗಳು, ಒಂದು ಪ್ರಾದೇಶಿಕ ಪಕ್ಷ ಯಾವ ರೀತಿ ತಮ್ಮ ತಮ್ಮ ಒಂದು ಬೆಳೆಗಳನ್ನ ಬೇಯಿಸ್ಕೋತಿದೆ ಇಡೀ ಒಂದು ರಾಜ್ಯದಲ್ಲಿ ನೀವೆಲ್ಲ ಗಮನಿಸ್ತಾನೆ ಇದ್ದೀರಾ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರು ಬೀದಿಗಿಳಿದು ಇವತ್ತು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಹಾಗೆ ಹಿಂದಿನ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಅವರು ಬೀದಿಗಿಳಿದು ಹೋರಾಟ ಮಾಡಿದ್ರು. ಮೇಕೆದಾಟು ನಮ್ಮ ನಡೆ, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಅವತ್ತು ಹೋರಾಟಗಳು ಮಾಡಿದ್ರು. ಆ ಹೋರಾಟದ ಫಲವೇ ಎಲ್ಲೋ ಒಂದ್ ಕಡೆ ಪ್ಲಸ್ ಆಯ್ತು, ಮೈನಸ್ ಆಯ್ತು, ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ನೂರ ಮೂವತ್ತಾರು ಸ್ಥಾನದಿಂದ ನೂರ ಮೂವತ್ತೊಂಬತ್ತಕ್ಕೆ ಬಂತು. ಇವತ್ತು ಬಿ ಜೆ ಪಿ ಇವತ್ತು ಹೋರಾಟ ಮಾಡ್ತಿದೆ, ಎಲ್ಲ ಬೆಲೆ ಏರಿಕೆಗಳು ಜಾಸ್ತಿ ಆಗ್ತಿದೆ. ಇವತ್ತು ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಹೆಣ್ಮಕ್ಳುಗಳಿಗೆ ಕೊಟ್ಟು ಎಲ್ಲೋ ಒಂದ್ ಒಂದ್ ಕಡೆ ಗಂಡಸರ ಜೋಬಿಗೆ ಕತ್ತರಿ ಹಾಕುವಂತ ಸಂದರ್ಭ ಬಂದಿದೆ. ಇವತ್ತು ಪ್ರಾದೇಶಿಕ ಪಕ್ಷಗಳ ನೆಲೆ ಇಲ್ದಿರುವಂಥದ್ದು ಇವತ್ತು ಎಲ್ಲೋ ಒಂದ್ ಕಡೆ ಇವತ್ತು ರಾಷ್ಟ್ರೀಯ ಪಕ್ಷಗಳು ಗುಲಾಮರ ರೀತಿ ಹೈಕಮಾಂಡ್ ಹೈಕಮಾಂಡ್ ಅನ್ಕೊಂಡು ಡೆಲ್ಲಿಗೆ ಹೋಗಿ ಎಲ್ಲದಕ್ಕೂ ಸಹ ಇವತ್ತು ಉತ್ತರ ಕೊಡಬೇಕಾಗಿದೆ ರಾಜ್ಯಕ್ಕೆ ಮತ್ತೆ ಇಡೀ ರಾಜ್ಯದ ಆರೂವರೆ ಕೋಟಿ ಜನತೆಯ ಒಂದು ಪುಣ್ಯಾತ್ಮ ತಂದೆ ತಾಯಿಗಳಿಗೆ ಎಲ್ಲವನ್ನು ಲೆಕ್ಕವನ್ನ ಕೊಡುವಂತ ದಿನ ಹತ್ತಿರದಲ್ಲಿದೆ. ಇವತ್ತು ಗಂಡಸರ ಜೋಬಿಗೆ ಕತ್ರಿ ಹಾಕ್ದಂತ ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲಿ ಎಡವಿದೆ, ಎಲ್ಲಿ ಈ ಮುನ್ನೆ ಮುನ್ನೆಚ್ಚರಿಕೆ ಇಲ್ದೇನೆ ಯಾವ ರೀತಿ ಇವತ್ತು ಬೆಲೆ ಏರಿಕೆನ ಬಿಸಿ ತುಪ್ಪವಾಗಿ ನುಂಗುಕಾಗ್ದೇನೆ ಉಗ್ಳಕ್ಕಾಗ್ದೇನೆ ಇವತ್ತು ಹೆಂಗಸರಿಗೆ ಎರಡ್ ಸಾವಿರ ಕೊಟ್ಟು ಬಿಸಿ ಬಿ ಬಸ್ ಪ್ರಯಾಣ ದರ ಹೆಂಗಸರಿಗೆ ಫ್ರೀ ಕೊಟ್ಟು, ಮತ್ತೆ ಗೃಹಲಕ್ಷ್ಮಿ, ಆ ಲಕ್ಷ್ಮಿ ಈ ಲಕ್ಷ್ಮಿ ಅನ್ಕೊಂಡು ಎಲ್ಲೋ ಒಂದ್ ಕಡೆ ರಾ ಇವತ್ತು ಗಂಡಸರನ್ನ ಇವತ್ತು ಫುಟ್ಪಾತ್ ಮಾಡುವಂತಾಗಿ ತಗೊಳ್ಳುವಂತ ಹದಿನೈದರಿಂದ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ಇವತ್ತು ಬೀದಿಗೆ ಬರುವಂತ ನಿಲುವಂತ ಸಂದರ್ಭ ಆಗಿದೆ. ಇವತ್ತು ಗಂಡಸರಿಗೆ ಯಾಕೆ ಇವತ್ತು ದುರ್ಪ ವ್ಯವಸ್ಥೆ ಬಂದಿದೆ ಅಂತ ಹೇಳಿದ್ರೆ, ಇವತ್ತು ಗಂಡಸರ ಒಂದು ಎಲ್ಲೋ ಒಂದ್ ಕಡೆ ಇವತ್ತು ಹೆಂಗಸರನ್ನ ರಾಜ್ಯ ಸರ್ಕಾರ ಗಮನ ಇಟ್ಕೊಂಡು ಹೆಣ್ಮಕ್ಳುಗಳನ್ನ ಎಲ್ಲೋ ಒಂದ್ ಕಡೆ ಓಲೈಕೆ ಮಾಡ್ಕೊಂಡ್ರೆ ಮತ ಬ್ಯಾಂಕ್ಗಳಲ್ಲಿ ಕ್ರೋಢೀಕರಣ ಆಗಿ ಮುಸ್ಲಿಂವರೆಗೂ ಇವತ್ತು ಎಲ್ಲೋ ಒಂದ್ ಕಡೆ ಮತ ಬ್ಯಾಂಕ್ಗಳನ್ನ ಕ್ರೋಢೀಕರಣವಾಗಿ ಇವತ್ತು ಎಲ್ಲವನ್ನು ಕವರ್ ಮಾಡಿದ್ರೆ ಇವತ್ತು ನಮ್ಮ ಒಂದು ಸರ್ಕಾರ ಸೇಫ್ ಆಗಿರೋದೆ ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ದುರಾಲೋಚನೆ ಮಾಡಿದೆ, ಎಲ್ರಿಗೂ ನಾಡಿನ ಜನತೆಗೆ ಬಿತ್ತರವಾದಂತೆ ಮಾಧ್ಯಮಗಳಲ್ಲಿ ಬಿತ್ತರ ಆಗ್ತಿದೆ. ಎಲ್ಲೋ ಒಂದ್ ಕಡೆ ನಾನೊಬ್ಬ ಸಾಮಾನ್ಯ ರೈತನ ಮಗನಾಗಿ ನಾನು ಕಾಂಗ್ರೆಸ್ ಸರ್ಕಾರವನ್ನ ಟೀಕೆ ಮಾಡ್ತಾ ಇಲ್ಲ. ಬಿಜೆಪಿ ಬಂದಂತ ಸಂದರ್ಭದಲ್ಲೂ ಫಾರ್ಟಿ ಪರ್ಸೆಂಟ್ ಆಗಿದೆ, ಇವತ್ತು ಕಾಂಗ್ರೆಸ್ ಬಂದಂತ ಸಂದರ್ಭದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ. ಎಲ್ಲೋ ಒಂದ್ ಕಡೆ ಸರ್ಕಾರಗಳನ್ನ ನಡೆಸುವಂತ ಸಂದರ್ಭದಲ್ಲಿ ಹೈಕಮಾಂಡ್ಗಳನ್ನ ಎಲ್ಲೋ ಒಂದ್ ಕಡೆ ಮನೆ ಮೆಚ್ಚಿಸುವಂತ ಸಂದರ್ಭದಲ್ಲಿ ಇವತ್ತು ಸರ್ಕಾರಗಳು ಯಾಕೆ ಎಡವುತ್ತಿದೆ, ಎಲ್ಲಿ ಎಲ್ಲೋ ಒಂದ್ ಕಡೆ ಎಲ್ಲಿ ಈ ಕುಂಟು ನೆಪ ಹೊತ್ಕೊಂಡು ಇವತ್ತು ತಲೆ ಜನರ ಒಂದು ಜನಸಾಮಾನ್ಯರ ಮುಂದೆ ತಲೆ ತಗ್ಗಿಸುವಂತಾಗಿದೆ, ಎಲ್ಲಿ ಈ ಒಂದು ಜನರ ಕಷ್ಟಗಳಿಗೆ ಆಲಿಸುವಂಥ ಸಂದರ್ಭಗಳು ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಬಡತನ, ಅಸ್ಪೃಶ್ಯತೆ ಮತ್ತೆ ಜನಸಾಮಾನ್ಯರ ಒಂದು ದಿನನಿತ್ಯದ ಚಟುವಟಿಕೆಗಳಲ್ಲಿ ಕಾಫಿಯಿಂದ ಹಿಡ್ದು ಎಲ್ಲೋ ಒಂದು ದಿನಸಿ ಸಾಮಾನಿಂದ ಹಿಡ್ದು ಓಡಾಡುವಂಥ ಬಸ್ಗಳಲ್ಲಿ ಎಲ್ಲೋ ಒಂದ್ ಕಡೆ ಗಂಡಸರಿಗೆ ಯಥೇಚ್ಛವಾಗಿಂತ ತಲೆ ಮೇಲೆ ಒಂದು ಗಲ್ ಚಪ್ಪಲಿನ ಎಳೆಯುವಂಥ ಸಂದರ್ಭ ಈ ಸರ್ಕಾರ ಮಾಡಿದೆ. ಯಾಕೆ ನಾನು ಒಂದು ಲೈವಲ್ಲಿ ಇದನ್ನೆಲ್ಲ ಪ್ರತಿಯೊಂದನ್ನು ಬಿತ್ತರ ಮಾಡ್ತೀನಿ ಅಂದರೆ, ಒಂದು ಕಡೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗಿದೆ, ಮೂರು ರೂಪಾಯಿ ಎರಡು ರೂಪಾಯಿ, ಇನ್ನೊಂದು ಕಡೆ ಕರೆಂಟ್ ಬಿಲ್ಲು, ಇನ್ನೊಂದು ಕಡೆ ನೀರಿನ ಬಿಲ್ಲು, ಇನ್ನೊಂದು ಕಡೆ ದಿನನಿತ್ಯದ ಪದಾರ್ಥಗಳು, ದಿನಸಿ ಪದಾರ್ಥಗಳು, ಇನ್ನೊಂದು ಕಡೆ ಹಾಲಿನ ದರ, ಇನ್ನೊಂದು ಕಡೆ ರೈತರಿಗೆ ಸಬ್ಸಿಡಿ ಕೊಡ್ತೀವಿ ಅಂತೇಳಿ ಬುಕ್ ಅವರು ಹಾಕುವಂಥ ಬೂಸ ಹಿಂಡಿ ಮತ್ತು ದನಗ ಮೇವುಗಳು ಹೆಚ್ಚಳ ಮಾಡೋದು, ಮತ್ತು ಚಾಪ ಕಾಗದಗಳ ರೇಟ್ಗಳನ್ನ ಜಾಸ್ತಿ ಮಾಡಿದ್ದು, ಎಲ್ಲೋ ಒಂದು ಕಡೆ ಮತ್ತು ಇನ್ಸೂರೆನ್ಸ್ಗಳನ್ನ ಜಾಸ್ತಿ ಮಾಡಿದ್ದು, ಎಲ್ಲೋ ಒಂದು ಕಡೆ ಓವರ್ ಆಲ್ ಇವತ್ತು ಜನಸಾಮಾನ್ಯರು ಮಿಡಲ್ ಕ್ಲಾಸ್ ಅವರು ಯಾವ ರೀತಿ ಬದುಕಬೇಕು ಅದಕ್ಕೆಲ್ಲ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳ್ಳುವಂಥದ್ದು ನಮ್ಮ ಸರ್ಕಾರ ಮಾಡಿದೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರದಿಂದ ಹಿಡಿದು ಬಿ ಜೆ ಪಿ ಸರ್ಕಾರನೂ ಹೊರ್ತಲ್ಲ. ಎಲ್ಲೋ ಒಂದು ಕಡೆ ಇವ್ರನ್ನ ಟೀಕೆ ಮಾಡಿ ಅವರು ಅಧಿಕಾರಕ್ಕೆ ಬರೋದು, ಅವ್ರನ್ನ ಟೀಕೆ ಮಾಡಿ ಇವ್ರನ್ನ ಅಧಿಕಾರಕ್ಕೆ ಬರೋದು, ಎಲ್ಲೋ ಒಂದು ಕಡೆ ಇದೆಲ್ಲ ನಿಲ್ಲಬೇಕು. ಎಲ್ಲೋ ಒಂದು ಕಡೆ ಪ್ರಾದೇಶಿಕ ಪಕ್ಷದ ನೆಲೆ ಇರುವಂಥ ಒಂದು ಪಕ್ಷವನ್ನು ಇಡೀ ರಾಜ್ಯದಲ್ಲಿ ಬಹುಮತವನ್ನು ಕೊಟ್ಟು ಒಂದು ಪಕ್ಷವನ್ನು ತಲೆ ಎತ್ತಿ ನಿಲ್ತಿರದೆ ನಾಡು, ನೆಲ, ಜಲ, ಸಂಸ್ಕೃತಿ, ಆ ಒಂದು ಈ ಒಂದು ಭಾಷೆನ ಎತ್ತುವಂಥ ಒಂದು ಸಮಾಜವನ್ನು ಒಂದು ನಿರ್ಮಾಣ ಮಾಡುವಂಥ ಒಂದು ಆರೋಗ್ಯದಲ್ಲಿ ಒಂದು ಅಲೆಯನ್ನು ಸೃಷ್ಟಿ ಮಾಡುವಂಥದ್ದು, ಒಂದು ನೀರಾವರಿಲಿ ಅಲೆಯನ್ನು ಸೃಷ್ಟಿ ಮಾಡುವಂಥದ್ದು, ರೈತಾಪಿ ವರ್ಗದವ್ರನ್ನ ಬದುಕಿಸೋದು, ಕೃಷಿಯಲ್ಲಿ ಒಂದು ಹೊಸತನ ತಂದು ಬೆಳವಣಿಗೆ ಬೆಳೆಸೋದು, ಮತ್ತು ಬಡತನನ ನೀಗಿಸೋದು, ವಸತಿಗಳನ್ನ ಕೊಟ್ಟು ಇಡೀ ಗುಸ ಗುಡಿಸಲು ನಿರ್ಮಾಣ ಸಹಿತವಾದಂಥ ಒಂದು ಗೃಹ ನಿರ್ಮಾಣಗಳನ್ನ ಮಾಡೋದು, ಮತ್ತು ನೀರಾವರಿಲಿ ಒಂದು ಹೊಸ ಅಲೆನ ತರೋದು, ಮತ್ತು ಅಸ್ಪೃಶ್ಯತೆನ ತೊಲಗಿಸೋದು, ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನ ಏನು ನೀರಾವರಿ ಸಮಸ್ಯೆಗಳು ಅದನ್ನು ನೀಗಿಸುವಂಥದ್ದು, ಒಂದು ಭಾಷೆ ಕಡೆ ಆಗಿರುವಂಥ ಒಂದು ಹಿಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಮಾಡ್ತರು, ಇದ್ರ ಉಪಯೋಗ ಸರ್ಕಾರನೂ ತಲೆ ಕೆಡಿಸ್ಕೊಂಡಿಲ್ಲ, ಮತ್ತು ಹಾಗೆಯೇ ಬಂದು ಉಪಯೋಗನೂ ಏನೂ ಆಗಿಲ್ಲ. ಇಲ್ಲಿ ಚಳುವಳಿಗಳನ್ನ ಮಾಡಿಕೊಂಡು ಸಂಘಟನೆಗಳು ಮೇಲ್ಗಡೆ ಬರ್ತಿದೆ ಹೊರತು ಜನಸಾಮಾನ್ಯರಿಗೆ ಇದರಿಂದ ಯಾವುದೇ ಲಾಭ ಆಗ್ತಿಲ್ಲ. ಜನಸಾಮಾನ್ಯರ ಮೇಲೆ ಒಂದು ಕಡೆ ಸರ್ಕಾರಗಳು ಹೊಟ್ಟೆ ಮೇಲೆ ಹೊಡಿತಿದೆ, ಇನ್ನೊಂದು ಕಡೆ ಸಂಘ ಸಂಸ್ಥೆಗಳು ಸಹ ಎಲ್ಲೋ ಒಂದು ಕಡೆ ಇವರ ಒಂದು ಆ, ಎಲ್ಲೋ ಒಂದ್ ಕಡೆ ಇವ್ರು ತಗೊಳ್ಳುವಂಥ ಕ್ರಮಕ್ಕೆ ಜನಸಾಮಾನ್ಯರಿಗೆ ಉಪಯೋಗ ಅಲ್ಲ ಅಂತಂದ್ರೆ ಟೈಮ್ ವೇಸ್ಟ್ ಆಗಿ ಇವ ಆ ದಿನ ವ್ಯರ್ಥ ಆಗುವಂಥ ಸಂದರ್ಭನೂ ಬಂದಿದೆ. ಓವರ್ ಆಲ್ ಎಲ್ಲವೂ ಸಹ ಇವತ್ತು ಪಾಸಿಟಿವ್ ನೆಗೆಟಿವ್ ಎಲ್ಲೋ ಒಂದ್ ಕಡೆ ಜನರ ಮೇಲೆ ಇವತ್ತು ಹೊರೆ ಆಗ್ತಿದೆ. ಎಲ್ಲೂ ಒಳ್ಳೇದಾದ್ರೂ ಜನರ ಮೇಲೆ ಒಳ್ಳೆ ಹೊರೆ, ಕೆಟ್ಟದಾದ್ರೂ ಜನರ ಮೇಲೆ ಹೊರೆ. ಇವತ್ತು ಸರ್ಕಾರಗಳು ಎಲ್ಲೋ ಒಂದ್ ಕಡೆ ತೆಗೆದುಕೊಳ್ಳುವಂಥ ಕ್ರಮಗಳು ಎಲ್ಲೋ ಒಂದ್ ಕಡೆ ನಾವುಗಳೆಲ್ಲ ಮುಂದಿನ ದಿನಗಳಲ್ಲಿ ಮತ ಹಾಕುವಂಥ ಸಂದರ್ಭ ಏನಿದೆ, ಆ ಸಂದರ್ಭದಲ್ಲಿ ನಾವು ತೆಗೆದುಕೊಳ್ಳುವಂಥ ಒಂದು ಮತ ಏನಿದೆ, ಆ ಒಂದು ಮತದಿಂದ ನಾಡಿನ ಭವಿಷ್ಯ, ದೇಶದ ಭವಿಷ್ಯ ನಿಂತಿದೆ. ಆ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯ ಗಂಟೆ ತಗೊಟ್ಕೊಂಡ್ರೆ ಈ ನಮ್ಮ ಒಂದು ಬೆಲೆ ಏರಿಕೆಗಳಾಗ್ಲಿ, ಈ ಒಂದು ರಾಜಕೀಯ ಪಕ್ಷಗಳು ಡೊಂಬರಾಟಗಳು ಬೀದಿಗಿಳ್ದು ಆ ರಾತ್ರಿ ಏನು ಹೋರಾಟಗಳು ಮಾಡೋದು ಅಧಿಕಾರದ ವ್ಯಾಮೋಹದಿಂದ ಈ ರಾಷ್ಟ್ರೀಯ ಪಕ್ಷಗಳು ಮಾಡ್ತಿದೆ ಹೊರತು ಯಾವುದೇ ಒಂದು ಜನಸಾಮಾನ್ಯರನ್ನ ನೆಚ್ಚಿಸುವಂಥದ್ದು ಕಾರ್ಯಕ್ರಮಗಳನ್ನ ಕೊಡುವಲ್ಲಿ ಜ ಎಲ್ಲೋ ಒಂದು ಕಡೆ ಎಡವಿದೆ ಮತ್ತು ಬಿದ್ದಿದೆ, ನೆಲ ಕಚ್ಚಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಈ ಖಜಾನೆಯಲ್ಲಿ ಹಣ ಇದೆಯೋ ಇಲ್ವೋ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಆದರೂ ಒಬ್ಬ ನಾಗರಿಕನಾಗಿ, ಒಬ್ಬ ಕನ್ನಡ ಪರ ಯುವಕನಾಗಿ, ಒಬ್ಬ ಕನ್ನಡಾಂಬೆಯ ಮಗನಾಗಿ, ಒಬ್ಬ ಕನ್ನಡ ಮಾತೆ ಭಾಷೆಯ ಒಬ್ಬ ಅಭಿಮಾನಿಯಾಗಿ ನನ್ನ ಒಂದು ಲೈವ್ ಮುಖಾಂತರ ನಾಡಿನ ಜನಕ್ಕೆ ಕೈ ಮುಗ್ದು ಬೇಡ್ತೀನಿ. ಇಂಥ ವ್ಯವಸ್ಥೆನ ತೊಗಲಿಬೇಕಂದ್ರೆ ನೀವೆಲ್ಲ ಮೊದಲು ಬದಲಾಗಬೇಕು. ನೀವೆಲ್ಲ ಬದಲಾವಣೆ ಆದರೆ ನಿಮ್ಮ ಮತದಾನಕ್ಕೆ ಒಂದು ಪವಿತ್ರತೆ ಸಿಗುತ್ತೆ ಅಂತೇಳಿ ನಾನು ಒಂದು ಲೈವ್ ಮುಗಿಸ್ತಿದ್ದೀನಿ. ಅಂಬೇಡ್ಕರ್ ಕಟ್ಟಿರುವಂಥ ಸಂವಿಧಾನ ಏನಿದೆ, ಆ ಸಂವಿಧಾನವನ್ನು ಎಲ್ಲರೂ ಉಳಿಸೋಣ. ಯಾವುದೇ ಕಾರಣಕ್ಕೂ ಸಂವಿಧಾನವನ್ನು ಅಳಿಸುವಂಥ ದೇಶದ್ರೋಹಿಗಳಾಗಲಿ, ಸಮಾಜಘಾತುಕರುಗಳಾಗಲಿ, ಮತ್ತು ನಾಡ ದ್ರೋಹಿಗಳಾಗಲಿ, ನಾಡ ಭಾಷಿಕ ದ್ರೋಹಿಗಳಾಗಲಿ ಎಲ್ರಿಗೂ ದೇಶದಿಂದ ಗಡೀಪಾರು ಮಾಡೋಣ ಅಂತೇಳಿ ನನ್ನ ಲೈವ್ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.